ಹಲೋ ಆ ಮಕ್ಕಳೇ, ನಾವು ಪದ ಏಣಿ ಎಂಬ ಆಟವನ್ನು ಆಡೋಣ. ನಿಮಗೆ ಒಂದು ಪದ ಕೊಟ್ಟಿದ್ದೇನೆ, ಶನಿವಾರ ಅಂತ. ಶನಿವಾರ ಎರಡು ತಂಡಗಳನ್ನ ಮಾಡಿದ್ದೇವೆ. ಎರಡು ತಂಡಗಳ ಒಂದು ತಂಡದ ಹೆಸರು ಗಿಳಿ ತಂಡ, ಗಂಡು ಮಕ್ಕಳ ತಂಡ ಗಿಳಿ ತಂಡ, ಹೆಣ್ಣು ಮಕ್ಕಳ ತಂಡ ನವಿಲು ತಂಡ. ಈಗ ಎರಡು ತಂಡಗಳಲ್ಲಿ ಈ ಪದದ ಕೊನೆಯ ಅಕ್ಷರವನ್ನ ಬಳಸಿಕೊಂಡು ಹೊಸ ಪದವನ್ನ ಇಲ್ಲಿ ಬರಿಬೇಕು. ಆ ಪದದ ಕೊನೆಯ ಅಕ್ಷರವನ್ನು ಬಳಸಿಕೊಂಡು ಇನ್ನೊಂದು ಪದವನ್ನ ಬಳಸಬೇಕು, ಬರಿಬೇಕು. ಹೀಗೆ ಮೊದಲು ಯಾರು ಏಣಿಯನ್ನ ಹತ್ತಾರೆ, ಅಂದ್ರೆ ಯಾರು ಬೇಗ ಪೂರೈಸ್ತಾರೆ, ಬರೆಯೋದನ್ನ ಮುಗಿಸ್ತಾರೆ, ಅವ್ರು ಗೆದ್ದಂತೆ. ನೋಡೋಣ, ಸ್ಟಾರ್ಟ್ ಆಗುತ್ತೆ. One two three start. ನವಿಲು ತಂಡ ವಿನ್ ಆಗಿದೆ. ಆ ಮೊದಲು ವಿನ್ ಮೊದಲು ಬರೆದಿರ್ತಕ್ಕಂಥ ತಂಡ ನವಿಲು ತಂಡ. ಬರ್ದ್ಬಿಡು, ನೀವು ಬರ್ದ್ಬಿಡಿ. ಎಸ್, ನೋಡೋಣ, ಇವ್ರು ಬರ್ದಿರ್ತಕ್ಕಂಥದ್ದು ಏನಾದರೂ ತಪ್ಪಿದೆಯಾ ಬರವಣಿಗೆಯಲ್ಲಿ ಎಂಬುದನ್ನ ನಾವು ಗಮನಿಸೋಣ. ಆ, ಒಂದೇದು
ರಸ.
ರಸ, ಎರಡನೇದು ಸರ, ಆಮೇಲೆ ಆಮೇಲೆ ವಿಶಾಲ, ಆಮೇಲೆ ಲತಾ, ಆಮೇಲೆ ತಲೆ.
ಸರ. ರವಿ. ವಿಶಾಲ. ಲತಾ. ತಲೆ.
ವೆರಿ ಗುಡ್, ಕ್ಲಾಸ್ ಮಾಡಿ. ಇಲ್ಲಿ ಏನಿದು?
ಶರ.
ಶರ. ರಾಯಿಂದ ಮೊದಲು ಸ್ಟಾರ್ಟ್ ಮಾಡ್ಬೇಕಾಯ್ತು, ಇಲ್ಲೇ ತಪ್ಪಾಗಿದೆ. ಮೊದಲು ರಾಯಿಂದ ಬರ್ಬೇಕಾಯ್ತು, ಇಲ್ಲಿ ತಪ್ಪಾಗಿದೆ. ಒಂದು ತಪ್ಪಾಯ್ತು ಅಂದ್ರೆ ಎಲ್ಲಾ ಪದಗಳು ತಪ್ಪಾದಾಗೆ ಇಲ್ಲಿ ವಿನ್ ಆಗಿರೋದು ಆ, ನವಿಲು ತಂಡ. ಕ್ಲಾಪ್ಸ್. Okay, thank you.